ನಮಗೆ ಏನೇ ಸಾಧನೆ ಮಾಡಬೇಕು ಅಂತ ಹೇಳಿದ್ರು ಅವಕಾಶಗಳು ಸಿಗ್ಬೇಕು. ಅವಕಾಶಗಳು ಸಿಗ್ಲಿಲ್ಲ ಅಂತಂದ್ರೆ ನಮ್ಮಲ್ಲಿ ಏನೇ ಪ್ರತಿಭೆ ಇದ್ರೂ ಕೂಡ ಅದನ್ನ ಹೊರಗಡೆ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಗೆ ಒಂದು ನನ್ನ ಅನುಭವ ನಾನು ನಿಮ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಾನೊಂದು ಮಾಧ್ಯಮ ಕುಟುಂಬದಲ್ಲಿ ಬೆಳೆದು ಬಂದಂತಹ ವಿದ್ಯಾರ್ಥಿ. ನಾನು ಊರಲ್ಲಿ ಓದ್ಬೇಕಾದಾಗ ನನ್ಗೆ ಅವಕಾಶಗಳಿರ್ಲಿಲ್ಲ. ನಾನು ಎಸ್ ಎಸ್ ಎಲ್ ಸಿ ಮುಗಿಸಿದಾಗ ನನ್ಗೆ ಬೇರೆ ಕಡೆ ಹೋಗ್ಬೇಕಾಗಿತ್ತು ಕಾಲೇಜ್ಗೆ, ಪಿ ಯು ಸಿ ಕಾಲೇಜ್ಗೆ ಹೋಗ್ಬೇಕಾದಾಗ ನಾನು ಅಲ್ಲಿ ಹೋಗಿ ಹಾಸ್ಟೆಲಲ್ಲಿ ಇರ್ಬೇಕು ಅಂತ ಹೇಳಿ ಸೈನ್ಸ್ಗೆ ನಮ್ಮ ಮನೇಲಿ ಅಡ್ಮಿಷನ್ ಮಾಡಿದಾಗ ನಾನು ಎದುರ್ಕೊಂಡು ಜ್ವರ ಬಂದು ವಾಪಸ್ ಬಂದ್ಬಿಟ್ಟೆ ಕಾಲೇಜಿಂದ. ನಾನು ಇಲ್ಲ, ಅಲ್ಲಿರೋದಿಲ್ಲ, ನನಗೆ ಓದೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಸೈನ್ಸ್ ಸೇರಿದ್ದು ವಾಪಸ್ ಬಂದು ಮತ್ತೆ ಊರಲ್ಲಿ ನಾನು ಮತ್ತೆ ಪಿ ಯು ಸಿಗೆ ಸೇರ್ಕೊಂಡೆ. ಪಿ ಯು ಸಿ ಆದ ನಂತರ ನನಗೆ ಅನ್ನಿಸ್ತು, ಎರಡು ವರ್ಷ ಆದ್ಮೇಲೆ ಅನ್ನಿಸ್ತು, ಇಲ್ಲ ನಾನು ಸೈನ್ಸ್ ಸೇರ್ಕೊಂಡಿದ್ರು ಡಾಕ್ಟ್ರು ಇಂಜಿನಿಯರ್ ಆಗ್ತಾ ಇದ್ದೆ, ಅವತ್ ನಾನು ತಪ್ಪು ಮಾಡಿದೆ ಅಂತ. ಒಂದ್ ವೇಳೆ ನನಗೂ ಅವಕಾಶ ಸಿಕ್ಕಿದ್ರೆ, ಅದೇ ಊರಲ್ಲಿ ಕಾಲೇಜ್ ಇದೆ, ಇವಾಗ ನಿಮ್ಗೆಲ್ಲ ಹೇಗೆ ಅವಕಾಶಗಳನ್ನ ಎಂ ಎಲ್ ಎ ಸರ್ ಮಾಡ್ಕೊಟ್ಟಿದ್ದಾರೆ, ಹಾಗೆ ನನಗೂ ಕೂಡ ಅವಕಾಶ ಸಿಕ್ಕಿದ್ರೆ ನಾನು ಕೂಡ ಇಂಜಿನಿಯರ್ ಅಥವಾ ಡಾಕ್ಟ್ರು ಆಗ್ತಾ ಇದ್ದೆ ಅಂತ ಅನ್ಸುತ್ತೆ. ಬಟ್ ಒಳ್ಳೇದಾಯ್ತು, ಅದು ಆಗ್ಲಿಲ್ಲ ಅಂದಾಗ. ಆದ್ರೆ ನನ್ ಮನ್ಸಲ್ಲಿತ್ತು, ನಾನೇನೋ ಆಗ್ಬೇಕು ಅಂತ ಹೇಳಿ ನನ್ ಮನ್ಸಲ್ಲಿತ್ತು. ಇದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀನಿ, ಯಾಕೆ ನಾನು ಏನಾದ್ರು ಆಗ್ಬೇಕು ಅಂತ ನನ್ಗೆ ಅನಿಸ್ತು ಅನ್ನೋದನ್ನ ನಾನು ಹೇಳ್ತೀನಿ. ನಾನು ಎಂಟನೇ ಕ್ಲಾಸಲ್ಲಿ ಇದ್ದಾಗ ಅಲ್ಲಿ ಮ್ಯಾಥಮೆಟಿಕ್ಸ್ ಟೀಚರು ಮತ್ತೆ ಇಂಗ್ಲಿಷ್ ಟೀಚರ್ ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಪ್ರತಿದಿನ ನಾವು ಸ್ಕೂಲಿಗೆ ಹೋಗಿದ ತಕ್ಷಣ ಓದಿಸ್ತಾ ಇದ್ರು. ಅವತ್ತಿನ ಪಾಠ ಏನಿತ್ತು ಅದನ್ನ ಓದಿಸ್ತಾ ಇದ್ರು. ಯಾವ ಮಕ್ಕಳಿಗೆ ಸರಿಯಾಗಿ ಮಗ್ಗಿ ಅಂದ್ರೆ ಟೇಬಲ್ಸ್, ಈಗ ನೀವೇನ್ ಹೇಳ್ತೀರಲ್ಲ ಟೇಬಲ್ಸ್ ಹೇಳಕ್ ಬರೋದಿಲ್ಲ ಅಥವಾ ಮಗ್ಗಿ ಹೇಳೋದಕ್ ಬರೋದಿಲ್ಲ, ಅವರನ್ನ ಅರ್ಧ ಗಂಟೆ ಬಿಸಿಲಲ್ಲಿ ನಿಲ್ಲಿಸ್ತಾ ಇದ್ರು. ಹಾಗೆ ಇಂಗ್ಲಿಷ್ ಸಬ್ಜೆಕ್ಟ್ ನ ಓದಿಸ್ತಾ ಇದ್ರು ಅವತ್ತಿನ ಪಾಠದನ್ನ. ಅವತ್ ಯಾರಾದ್ರೂ ಸರಿಯಾಗಿ ಓದ್ಲಿಲ್ಲ ಅಂತ ಹೇಳಿದ್ರೆ, ಸರಿಯಾಗಿ ಪ್ರೊನೌನ್ಸ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅರ್ಧ ಗಂಟೆ ಅವರು ಓದ್ಬೇಕು, ಜೊತೆಗೆ ಆಚೆ ನಿಂತ್ಕೋಬೇಕಿತ್ತು ಬಿಸಿಲಲ್ಲಿ. ಸೊ ಈ ತರ ಸುಮಾರು ದಿನ ನಾನು ಆಚೆ ನಿಂತಿದ್ದ ವಿದ್ಯಾರ್ಥಿ ಎಂಟನೇ ಕ್ಲಾಸಲ್ಲಿ. ಸೊ ನನ್ಗೆ ನಾನು ಅದನ್ನ ಏನ್ ತಗೊಂಡೆ ಅಂತ ಹೇಳಿದ್ರೆ, ಹೇಗ್ ತಗೊಂಡೆ ಅಂತ ಹೇಳಿದ್ರೆ, ಸೊ ನಾನು ಇನ್ ಮುಂದೆ ನಿಂತ್ಕೋಬಾರ್ದು ಅಂತ ಹೇಳಿದ್ರೆ ನಾನು ಇನ್ ಮುಂದೆ ಎಲ್ಲ ಕ್ಲಾಸಸ್ ಅಲ್ಲೂ ಇಂಗ್ಲಿಷ್ನ ಚೆನ್ನಾಗಿ ಓದ್ಕೊಂಡ್ ಬರ್ಬೇಕು ಮನೇಲಿ. ಸೊ ಇದು ನನಗೆ ಹಾಗೆ ಇತ್ತು ಮನ್ಸಲ್ಲಿ. ಸೊ ನಾವೇನಾದ್ರೂ ಓದ್ಬೇಕು, ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಓದಿದ್ರೆ ನಮ್ಗೆ ಪ್ರೋತ್ಸಾಹ ಸಿಗುತ್ತೆ ಶಾಲೆಯಲ್ಲಿ. ಆ ಶಿಕ್ಷಕರು ಇಲ್ಲ, ಶಿಕ್ಷಕರು ಕೊಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಪ್ರೋತ್ಸಾಹ ಸಿಗೋದಿಲ್ಲ ಅನ್ನೋದು ನನ್ನ ಮನ್ಸಲ್ಲಿತ್ತು. ಆ ನಂತರ ನಾನು ಪಿ ಯು ಸಿ ಮುಗಿಸ್ದೆ, ಕನ್ನಡ ಮೀಡಿಯಂ ಅಲ್ಲೇ ನಾನು ಪಿ ಯು ಸಿ ಮುಗಿಸ್ದೆ. ಆ ಡಿಗ್ರಿ ಆಯ್ತು. ಡಿಗ್ರಿಗೆ ಬಂದಾಗ ಸಾಕು ಟೀಚರ್ ಆಗಿ ಲೆಕ್ಚರರ್ ಆಗಿ ಇರೋಣ ಅಂತ ಅನ್ಸಿತ್ತು. ಅದ್ರ ಪ್ರಕಾರ ನಾನು ಕನ್ನಡ ಮಾಧ್ಯಮದಲ್ಲೇ ಡಿಗ್ರಿ ಮುಗಿಸ್ದೆ. ಡಿಗ್ರಿ ಮುಗಿಸಿದಾಗ ಡಿಗ್ರಿಲಿ ನಾನು ಪ್ರಥಮ ದರ್ಜೆಯಲ್ಲಿ ಪಾಸ್ ಆದೆ. ನಂತರ ಅವಾಗ ಒಂದ್ಸರಿ ಅನ್ಸಿತ್ತು, ಇಲ್ಲ ನಾನು ಏಟ್ ಸ್ಟ್ಯಾಂಡರ್ಡ್ ಅಲ್ಲಿ ಅನ್ಕೊಂಡಿದ್ದೆ ಏನಾದ್ರೂ ಮಾಡ್ಬೇಕು ಅಂದ್ರೆ ಒಳ್ಳೆ ಅಧಿಕಾರಿ ಆಗ್ಬೇಕು ಅನ್ನೋದು ನನ್ಗಿತ್ತು. ಆ ಆಗ್ಲಿಲ್ಲ. ನಂತರ ಆ ಸಂದರ್ಭದಲ್ಲಿ ಕರೆಕ್ಟ್ ಆಗಿ ನಮ್ಮ ತಂದೆ ತೀರೋದ್ರು. ಸೊ ಒಂದು ಇನ್ಸಿಡೆಂಟ್ಗಳು ನಮ್ಮ ಜೀವನದ ಪತನ ಬದಲಾವಣೆ ಮಾಡ್ಬಿಡುತ್ತೆ.
ಸೊ ನಂತರ ಡಿಗ್ರಿ ಮುಗಿಸಿದ್ಮೇಲೆ ನಾನು ಬಿ ಎಡ್ ಮಾಡಿದೆ. ಬಿ ಎಡ್ ಮಾಡಿದ್ಮೇಲೆ ಎಂ ಎ ಇನ್ ಕನ್ನಡ ಕನ್ನಡ ಮುಗಿಸ್ದೆ. ಸೊ ಆಗ್ಲೂ ಕೂಡ ನನಗೆ ಇದಿತ್ತು, ಅಂದ್ರೆ ಒಳಗಡೆ ಒಂದು ಹಸಿವು ಇತ್ತು, ಒಂದು ಅಧಿಕಾರಿ ಆಗ್ಬೇಕು ಅನ್ನೋ ಹಸಿವು ಆಗ್ಲೂ ಇತ್ತು, ಬಟ್ ಆಗ್ಲಿಲ್ಲ. ಸೊ ನಾನು ಶಿಕ್ಷಕ ವೃತ್ತಿಗೆ ಹೋದೆ. ಕನ್ನಡ ಉಪನ್ಯಾಸಕಿಯಾಗಿ ಸುಮಾರು ವರ್ಷ, ಒಂದು ಏಳು ವರ್ಷ ಕೆಲಸ ಮಾಡಿದೆ. ಕೆಲಸ ಮಾಡ್ಬೇಕಾದ್ರೆ ಮಧ್ಯೆ ನಾನು ಸುಮಾರು ಹಲವಾರು ಸ್ಪರ್ಧಾಕ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸಿದೆ. ಸೊ ಹಲವಾರು ಪರೀಕ್ಷೆಗಳಲ್ಲಿ ಆ ಒಂದು ಏಳುಬೀಳುಗಳು ಸಹಜವಾಗಿ ಎಲ್ಲ ಪರೀಕ್ಷೆಗಳಲ್ಲಿ ನನಗೆ ಸಕ್ಸಸ್ ಸಿಗ್ಲಿಲ್ಲ. ಸೊ ಆದ್ರೆ ನಾನು ನನ್ನ ಹಠನ ಬಿಡ್ಲಿಲ್ಲ. ನಾನು ಅಧಿಕಾರಿ ಆಗ್ಲೇಬೇಕು, ಓದ್ಲೇಬೇಕು ಅನ್ನೋ ಹಠ ನನ್ನ ಒಳಗಡೆ ಆ ತುಡಿತಾ ಇದ್ದೇ ಇತ್ತು. ಸೊ ಎಲ್ಲ ತಂದೆ ತಾಯಿಗೆ ಜವಾಬ್ದಾರಿ ಇರುವಾಗ ಹೆಣ್ಮಕ್ಳು ಬೆಳೆದು ದೊಡ್ಡವರಾದಾಗ ಮದ್ವೆ ಮಾಡುವಂತದ್ದು ಸಹಜ. ಹಾಗೆ ನನ್ನ ತಾಯಿಗೆ ಜವಾಬ್ದಾರಿ ಇತ್ತು, ಅವರು ಮದ್ವೆ ಮಾಡಿದ್ರು. ಸೊ ಮದ್ವೆ ಮಾಡುವಾಗ್ಲೂ ಕೂಡ ಆ ನಾನು ಅನ್ಕೊಂಡಿದ್ದು ಮದ್ವೆ ಆದ್ರೂ ಪರವಾಗಿಲ್ಲ, ನಾನು ಓದ್ಲೇಬೇಕು ಅನ್ನೋದಿತ್ತು. ಸೊ ಎಲ್ಲ ಕುಟುಂಬಗಳಲ್ಲಿ ಅವಕಾಶಗಳು ಸಿಗೋದಿಲ್ಲ ಅನ್ನೋದು ನಾನು ಅದಕ್ಕೆ ಹೇಳ್ತಾ ಇರೋದು. ಮತ್ತೆ ಪ್ರೋತ್ಸಾಹ ಸಿಗೋದಿಲ್ಲ. ಎಲ್ಲ ಕುಟುಂಬದಲ್ಲಿ ಓದಿಸ್ಲೇಬೇಕು ಹೆಣ್ಮಕ್ಳನ್ನ, ಮದ್ವೆ ಆದ್ಮೇಲೆ ಓದಿಸ್ಬೇಕು ಅನ್ನೋಂತಹ ದೊಡ್ಡ ಮನ್ಸು ಎಲ್ಲ ಕುಟುಂಬದಲ್ಲೂ ಇರೋದಿಲ್ಲ. ಸೊ ನಂತರ ನಾನು ಮದ್ವೆ ಆದ್ಮೇಲೆ ನನ್ನ ಕುಟುಂಬದಲ್ಲಿ ನನ್ಗೆ ಅಷ್ಟು ಸಹಕಾರ ಸಿಗ್ಲಿಲ್ಲ, ಓದೋದ್ರ ಬಗ್ಗೆ ಅಷ್ಟು ಸಹಕಾರ ಸಿಗ್ಲಿಲ್ಲ. ಸೊ ನಾನು ನನ್ನ ಹಸ್ಬೆಂಡ್ಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ನಾನು ಓದ್ಲೇಬೇಕು ಅಂತ. ನನ್ನ ಹಸ್ಬೆಂಡ್ ಒಂದೇ ಮಾತು ಹೇಳಿದ್ರು, ಆಯ್ತು ನೀನು ಓದು, ನಾನು ಓದಿಸ್ತೀನಿ, ಆದ್ರೆ ನಂದು ತುಂಬಾ ದೊಡ್ಡ ಕುಟುಂಬಕ್ಕೆ ನಾನು ಮದ್ವೆ ಆಗಿದೆ, ಸೊ ಕುಟುಂಬದ ಜವಾಬ್ದಾರಿ ಏನಿದೆ ಆ ಕುಟುಂಬದ ಜವಾಬ್ದಾರಿನ ನಿರ್ವಹಣೆ ಮಾಡ್ಕೊಂಡು ನೀನು ಓದ್ತೀನಿ ಅಂತ ಹೇಳಿದ್ರೆ ನೀನು ಓದ್ಬೋದು, ನಾನು ನಿನ್ ಬೆಂಬಲ ನೀಡ್ತೀನಿ, ಆದ್ರೆ ಕುಟುಂಬದ ಜವಾಬ್ದಾರಿ ಬಿಟ್ಟು ನಾನು ಓದ್ತೀನಿ ಅಂತ ಹೇಳಿದ್ರೆ ನನ್ ಸಪೋರ್ಟ್ ಇರೋದಿಲ್ಲ ಅಂತ ಹೇಳಿದ್ರು. ಸೊ ತುಂಬ ಕುಟುಂಬ ಅಂದ್ರೆ ತಮ್ಗಳಿಗೆಲ್ಲ ಗೊತ್ತಿರುತ್ತೆ ಏನೆಲ್ಲ ಹೆಣ್ಮಕ್ಳು ಆ ಕೆಲಸ ಮಾಡ್ಬೇಕಾಗತ್ತೆ ಅಂತ. ಇಲ್ಲಿ ನಿಮ್ಮ ಪೇರೆಂಟ್ಸ್ ಗಳಿರೋದ್ರಿಂದ ಇದ್ದ ಇರೋದ್ರಿಂದ ಅವ್ರಗಳಿಗೆ ಗೊತ್ತಿರುತ್ತೆ. ಸೊ ನಿಮ್ಗಳಿಗೂ ಮುಂದೆ ಅನುಭವ ಆಗುತ್ತೆ. ಸೊ ಆಯ್ತು, ನಾನು ಒಪ್ಕೊಂಡೆ. ನನ್ನ ಹಸ್ಬೆಂಡ್ ಹೇಳಿದಾಗ ಇಲ್ಲ ಆಯ್ತು, ನಾನು ಕೆಲಸ ಮಾಡ್ಕೊಂಡು ಮನೇಲಿ ಎಲ್ಲ ಕೆಲಸ ಜವಾಬ್ದಾರಿ ನಿರ್ವಹಿಸಿ ನಾನು ಓದ್ತೀನಿ ಅಂತ ಹೇಳ್ಕೊಂಡು ಓದೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹಲವಾರು F D A, S D A, P D O, ಟೀಚರ್ಸ್ದು ಎಲ್ಲ ಮಾಡಿದೆ, ಎಲ್ಲ ಸಕ್ಸಸ್ ಆಯ್ತು. ಕೊನೆಗೆ ಮತ್ತೆ ಮನೇಲಿ ಒಂದು ಕಂಡೀಷನ್ ಹಾಕಿದ್ರು, ಎಸ್ ಡಿ ಎ ಎಫ್ D ಎಗಳೆಲ್ಲ ಆದ್ರೆ ಕಳ್ಸೋದಿಲ್ಲ, ದೊಡ್ಡ ಕೆಲಸ ತಗೊಂಡ್ರೆ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಹೇಳಿ ಸುಮಾರು ಒಂಬತ್ತು ಸರ್ಕಾರಿ ನೌಕರಿ ನನಗೆ ಸಿಕ್ತು. ಬಟ್ ಯಾವುದಕ್ಕೂ ನಾನು ಹೋಗ್ಲಿಲ್ಲ. ಇಲ್ಲ ಓದ್ಲೇಬೇಕು ಮತ್ತೆ ಅಂತ ಹೇಳಿ ಎರಡು ಬಾರಿ ನಾನು U P S C attend ಮಾಡಿದೆ. ಆ ಮೊದಲನೇ ಬಾರಿ ಸಕ್ಸಸ್ ಆಗ್ಲಿಲ್ಲ, ಎರಡನೇ ಬಾರಿ ನಾನು ಮೈನ್ ಎಕ್ಸಾಮ್ಸ್ ಬರ್ದೆ, ಇಂಟರ್ವ್ಯೂಗೆ ಸೆಲೆಕ್ಟ್ ಆಗ್ಲಿಲ್ಲ. ಸೊ ಆ ಮಧ್ಯ ಮಗು ಆಯ್ತು. ಸೊ ಮತ್ತೆ ಒಂದ್ ಮತ್ತೊಂದು ನನಗೆ ಅಂದ್ರೆ ಮತ್ತೊಂದು ದೊಡ್ಡ ಜವಾಬ್ದಾರಿ ಆಯ್ತು. ಸೊ ಆ ಜವಾಬ್ದಾರಿ ಬಂದಾಗ್ಲೂ ಕೂಡ ನಾನಿಲ್ಲ, ನಾನು ಅಧಿಕಾರಿ ಆಗ್ಲೇಬೇಕು ಅಂದ್ರೆ ನಾನು ಒಂದ್ ನಂದು ಒಂದು ಗುರಿ ಇದೆ, ಆ ಗುರಿನ ನಾನು ರೀಚ್ ಆಗ್ಲೇಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಇದ್ದೇ ಇತ್ತು. ಸೊ ಮತ್ತೆ ನಾನು ಒಂದ್ ವರ್ಷ ಮಗುಗಾದ್ಮೇಲೆ ಮತ್ತೆ ಓದೋದಕ್ಕೆ ಪ್ರಾರಂಭ ಮಾಡಿದೆ. ಸೊ ಮದ್ದು ಏನು ಜವಾಬ್ದಾರಿ ಇತ್ತು, ಸಂಸಾರದ ಜವಾಬ್ದಾರಿ ಇತ್ತು, ಆ ಸಂಸಾರದ ಜೊತೆ ಜೊತೆಗೆ ಮಗು ಜವಾಬ್ದಾರಿ ಅಂತಂದ್ರೆ ಇನ್ನು ದೊಡ್ಡ ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿ ತಗೊಂಡು ನಾನು ಓದೋದಕ್ಕೆ ಪ್ರಾರಂಭ ಮಾಡಿದೆ. ನಾನು ಇವಾಗ ಏನು ಸಿ ಟಿ ಮತ್ತೊಂದು ಅಂತ ಹೇಳ್ತಿದಾರಲ್ಲ, ಸೊ ಅದು ನಮ್ಮೂರಲ್ಲೇ ಅವಕಾಶ ಸಿಕ್ಬಿಟ್ರೆ ಎಷ್ಟು ನಿಮ್ಗೆ ಅನುಕೂಲ ಆಗುತ್ತೆ. ನಿಜವಾಗ್ಲೂ ಆ ನಿಮ್ಗೆ ಒಂದು ಜೀವನ ಸಿಕ್ಬಿಟ್ಟಿದೆ ಈಗಾಗ್ಲೇ. ಸೊ ನಮ್ಗೆಲ್ಲ ಅದಾಗಿರ್ಲಿಲ್ಲ, ನಾವೆಲ್ಲ ತುಂಬಾ ಸ್ಟ್ರಗಲ್ ಮಾಡಿ ನಾವು ಅದನ್ನ ಗಳಿಸ್ಕೊಂಡ್ವಿ. ಆ ನಂತರ ನಾನು ಓದೋದಿಕ್ಕೆ ಪ್ರಾರಂಭ ಮಾಡಿದೆ. ಓದೋದಕ್ಕೆ ಪ್ರಾರಂಭ ಮಾಡಿದಾಗ ನಾನು ಲೈಬ್ರರಿಗೆ ಹೋಗ್ತಾ ಇದ್ದೆ. ಆವಾಗ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೆ, ಕನ್ನಡ ಉಪನ್ಯಾಸಕಿಯಾಗಿ. ಅವಾಗ ಹೋಗ್ಬೇಕಾದಾಗ ಲೈಬ್ರರಿಗೆ ಹೋದಾಗ ನನ್ನ ಫ್ರೆಂಡ್ಸ್ ಎಲ್ಲ ನನ್ಗೆ ಹೇಳೋರು, ಈಗ ಹೇಳಿದ್ರು, ಯಾರಾದ್ರೂ ಏನಾದ್ರು ಹೇಳಿದಾಗ ಅದನ್ನ ನಾವು ಪಾಸಿಟಿವ್ ಆಗಿ ತಗೋಬೇಕು, ನಮ್ಗೆ ಹೀಯಾಳಿಸ್ಲಿ, ನಿಮ್ಮ ಸರ್ ಹೇಳ್ತಾ ಇದ್ರು, ಸೊ ಅಧ್ಯಕ್ಷ ಸರ್ ಹೇಳ್ತಾ ಇದ್ರು, ಆ ಹೀಯಾಳಿಸಿದ್ರು ಕೂಡ ಅದನ್ನ ನಾವು ಪಾಸಿಟಿವ್ ಆಗಿ ತಗೋಬೇಕು ಅಂತ. ಹಾಗೆ ನನ್ನ ಸ್ನೇಹಿತರು ಹೇಳ್ತಾ ಇದ್ರು, ಅಯ್ಯೋ ಬೆಳಗ್ಗೆಯಿಂದ ಸಂಜೆವರೆಗೂ ನಾವೆಲ್ಲ ಕುತ್ಕೊಂಡು ಓದ್ತಾ ಇದೀವಿ, ಇಪ್ಪತ್ನಾಲ್ಕು ಗಂಟೆ ಓದ್ತಾ ಇದೀವಿ, ಸೊ ಎಲ್ಲಾ ಫೆಸಿಲಿಟೀಸ್ ಮನೆ ಕೊಡುವಂತಹ ಸಂದರ್ಭದಲ್ಲಿ ಇರುವಂತಹ ಅಲ್ಲಿ ವಿದ್ಯಾರ್ಥಿಗಳು ಕೂಡ ಅಲ್ಲಿ ಓದೋದಕ್ಕೆ ಬರ್ತಾ ಇದ್ರು. ಅವರೆಲ್ಲ ಹೇಳೋರು, ನಿನ್ ಕೈಲಿ ಆಗೋದಿಲ್ಲ, ಮನೆ ಇದೆ, ನೀನ್ ಬರೋದ್ ಲೈಬ್ರರಿಗೆ ಲೇಟ್ ಆಗುತ್ತೆ, ಮತ್ತೆ ಕಾಲೇಜ್ ಹೋಗ್ತಾ ಇದೀಯಾ, ಗೆಸ್ಟ್ ಲೆಕ್ಚರರ್ ಹೋಗ್ತಾ ಇದೀಯಾ, ಮಗು ಇದೆ, ಇದೆಲ್ಲ ಇಟ್ಕೊಂಡು ನೀನ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಡ್ ಮಾಡೋದಕ್ಕೆ ಆಗೋದಿಲ್ಲ, ನೀನ್ ಓದ್ಬೇಡ ಸಾಕು, ಈಗ ಪ್ರೈವೇಟ್ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದೀಯಾ ಅಷ್ಟೇ ಸಾಕು ಅಂತ ಎಲ್ಲರೂ, ಯಾರು ಕೂಡ ನನ್ಗೆ ಹೇಳ್ತಾ ಇರ್ಲಿಲ್ಲ, ಇಲ್ಲ ಆಗುತ್ತೆ ನೀನ್ ಸಾಧನೆ ಮಾಡ್ಬೋದು ಹೋಗು ಅಂತ ಯಾರು ಹೇಳ್ತಾ ಇರ್ಲಿಲ್ಲ. ಎಲ್ಲರೂ ಇದೇ ತರ ನನ್ಗೆ ಡಿಮೋಟಿವೇಟ್ ಮಾಡ್ತಾ ಇದ್ರು. ಸೊ ಒಬ್ರೇ ಒಬ್ರು ನನ್ಗೆ ಅವ್ರು ನೆನ್ಸ್ಕೋಬೇಕೀಗ, ಅವರು ಕೂಡ ತಹಸೀಲ್ದಾರ್ ಆಗಿದ್ದಾರೆ ಇವಾಗ. ನನ್ನ ನಂತರ ಅವರು ನನ್ನ ತಹಸೀಲ್ದಾರ್ ಮಾಡಿ ನಂತರ ಅವರು ನನ್ನ ಟೀಚರ್ ತಹಸೀಲ್ದಾರ್ ಆದ್ರು. ಸೊ ಶಿವಕುಮಾರ್ ಸರ್ ಅಂತ. ಸೊ ಅವ್ರೊಬ್ಬರೇ ಹೇಳಿದ್ದು ನನ್ಗೆ, ಇಲ್ಲಮ್ಮ ನೀನು ಸಾಧನೆ ಮಾಡೋದಕ್ಕೆ ಅವಕಾಶ ಇದೆ, ಹೇಗೆ ಓದ್ಬೇಕು ಅನ್ನೋದನ್ನ ಅವರು ನನ್ಗೆ ಹೇಳ್ಕೊಟ್ರು. ಒಂದೊಂದು ನಿಮಿಷ ಕೂಡ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ನನ್ಗೆ ಒಂದು ಮೈಕ್ರೋ ಪ್ಲಾನ್ ಹಾಕೊಟ್ರು. ಇದೇ ತರ ನೀನು ಓದು, ಖಂಡಿತ ನೀನ್ ಸಾಧನೆ ಮಾಡ್ತೀಯ ಅಂತ ಹೇಳಿ. ಆ ಪ್ರಿಲಿಮ್ಸ್ ಹೇಗೋ ಬರ್ದೆ, ಪ್ರಿಲಿಮ್ಸ್ ಪಾಸ್ ಆಗೋದು ಹಾಗಲ್ಲ ಅಂತ ಕಷ್ಟಪಟ್ಟು ಕೆ ಎಸ್ ಆಗೋದಿಲ್ಲ ಅಂತ ಎಲ್ಲರೂ ಹೇಳಿದ ಮಾತು ಕೇಳ್ಕೊಂಡೆ ನಾನು ನೆಗೆಟಿವಿಟಿ ಇಟ್ಕೊಂಡೆ ಎಕ್ಸಾಮ್ ಬರ್ದೆ. ಬಟ್ ನನ್ನ ಶ್ರಮ ಪ್ರಿಲಿಮ್ಸ್ ಆಯ್ತು. ಈ ಮೇನ್ಸ್ಗೆ ತ್ರೀ ಅಂಡ್ ಹಾಫ್ ಮಂತ್ಸ್ ಅಷ್ಟೇ ಇರುತ್ತೆ. ಒಂದು ಎಕ್ಸಾಮ್ ಪ್ರಿಲಿಮ್ಸ್ ಆದ್ಮೇಲೆ ಮೇನ್ಸ್ ಎಕ್ಸಾಮ್ಗೆ ಫೋರ್ ಮಂತ್ಸ್ ಮ್ಯಾಕ್ಸಿಮಮ್ ಅಂದ್ರೆ ತ್ರೀ ಅಂಡ್ ಫೋರ್ ಮಂತ್ಸ್ ಇರುತ್ತೆ. ಸೊ ಅಷ್ಟರೊಳಗಡೆ ಮೇನ್ಸ್ಗೆ ಪ್ರಿಪೇರ್ ಆಗ್ಬೇಕಾಗಿತ್ತು. ಸೊ ನಾನು ಹೇಗ್ ಪ್ರಿಪೇರ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಒಂದ್ ಆಲ್ರೆಡಿ ಒಂದ್ ಮಗು ಇದೆ, ಜೊತೆಗೆ ಆ, ಮನೆ ಜವಾಬ್ದಾರಿ ಇದೆ, ಕೋಚಿಂಗ್ ಹೋಗ್ಬೇಕು. ಸೊ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ರೆ ನನ್ನ ಮನೇಲಿ ಅಡ್ಗೆ ಮಾಡಿ ತಿಂಡಿ ಮಾಡಿ ಎಲ್ಲ ರೆಡಿ ಇಟ್ಟು ಮಗುನ ಅಷ್ಟು ಬೇಗ ಆರು ಗಂಟೆಗೆ ಎಲ್ಲ ಎಬ್ಸಿ ಮಗುನ ಅಮ್ಮನ ಮನೇಲಿ ಬಿಟ್ಟು ನಂತರ ನಾನು ಕೋಚಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದೆ. ಸೊ ಇದು ಯಾವತ್ತೂ ಕೂಡ ನನ್ಗೆ ಏನೋ ಇಲ್ಲೇ ನನ್ಗೆ ತೊಂದರೆ ಆಗ್ತಾ ಇದೆ, ನಾನು ಓದೋದ್ರಿಂದ ಹಿಂದೆ ಸರಿಬೇಕು, ನನ್ ಕೈಲಿ ಆಗೋದಿಲ್ಲ ಅಂತ ನನ್ಗೆ ಅನ್ನಿಸ್ಲೇ ಇಲ್ಲ. ನನ್ ಮನ್ಸಲ್ಲಿ ಇತ್ತು, ಯಾವಾಗ್ಲೂ ಇಲ್ಲ ನಾನು ಮಾಡ್ಲೇಬೇಕು, ನಂದೇನಿದೆ ಗುರಿ ಅದ್ ಸಾಧನೆ ಮಾಡ್ಬೇಕು, ಏನಾದ್ರೂ ಬರ್ಲಿ ನಾನು ಅದ್ರಿಂದ ಹೊರಗಡೆ ಬಂದು ನಾನು ಸಾಧನೆ ಮಾಡ್ಲೇಬೇಕು ಅಂತ ನನ್ಗೆ ಅನ್ನಿಸ್ತಾ ಇತ್ತು. ಸೊ ನಾನು ಹಾಗೆ ಹೋದೆ, ತ್ರೀ ಅಂಡ್ ಹಾಫ್ ಮಂತ್ಸ್ ಹೋದೆ. ಮನೆಗ್ ಬಂದ್ರೆ ಸಂಜೆ ಮನೆಗ್ ಬಂದ್ರೆ ಮತ್ತೆ ಎಲ್ಲ ಪ್ರಿಪೇರ್ ಮಾಡಿ ಮಗುನ ಮಲಗಿಸಿ ಮತ್ತೆ ಓದೋಕ್ ಕುತ್ಕೋತಾ ಇದ್ದೆ. ಸೊ ಆ ಮೂರು ಮೂರುವರೆ ತಿಂಗಳು ನಾನು ನಿದ್ದೆ ಮಾಡ್ತಾ ಇದ್ದಿದ್ದು ಎರಡ್ ಅವರ್ ಮೂರ್ ಅವರ್ ಅಷ್ಟೇ ಇರ್ಬೋದು. ಆ ಮಲಗ್ದಾಗ್ಲೂ ಕೂಡ ನಾನು ರೀಕಾಲ್ ಮಾಡ್ತಿದ್ದೆ, ನಾನು ಏನ್ ಓದ್ಕೋತಾ ಇದ್ದೆ ಅದನ್ನ ರೀಕಾಲ್ ಮಾಡ್ತಿದ್ದೆ. ಅಡ್ಗೆ ಮನೆಗೆ ಹೋದಾಗ ನಮ್ಮ ಮನೇಲೆಲ್ಲ ಬೈಯೋರು, ಅಡ್ಗೆ ಮನೇಲಿ ನಿಂತ್ಕೊಂಡು ಸರಿಯಾಗಿ ಅಡ್ಗೆ ಮಾಡಮ್ಮ ನೋಡ್ಕೊಂಡು ಅಂತ ಹೇಳಿ. ಅಲ್ಲೂ ಕೂಡ ನಾನು ಚಿಕ್ಕ ಚಿಕ್ಕದಾಗಿ ನೋಟ್ಸ್ ಮಾಡ್ಕೊಂಡು ಅಡ್ಗೆ ಮಾಡ್ತಾ ಕೂಡ ಅದನ್ನ ನಾನು ಪಾಯಿಂಟ್ಸ್ ಗಳನ್ನ ಓದ್ಕೋತಾ ಇದ್ದೆ.
ಸೊ ಆ ತರ ನಾನು ಸಮಯನ ನಿಗದಿ ಮಾಡಿಕೊಂಡು ಓದಿದ್ದಕ್ಕೆ ನಿಮ್ ಮುಂದೆ ಒಬ್ಬ ಅಧಿಕಾರಿ ಆಗಿದ್ದೀನಿ. ನಂತರ ಪ್ರಿಲಿಮ್ಸ್ ಆಯ್ತು, ಮೇನ್ಸ್ ಆಯ್ತು. ಮೇನ್ಸ್ ಎಕ್ಸಾಮ್ ಆದ್ಮೇಲೆ ನನ್ಗೆ ಗೊತ್ತಿಲ್ಲ, ನನ್ಗೆ ಆಗಲ್ಲ ಅಂತಾನೆ ನನ್ಗೆ ಒಂದ್ ಸ್ವಲ್ಪನೂ ಭರವಸೆ ಇರ್ಲಿಲ್ಲ. ಇಷ್ಟೆಲ್ಲ ಕಾಂಪಿಟೇಷನ್ ನಿಮ್ಗೆ ಗೊತ್ತಿದೆ ಈಗ ಮಕ್ಳು ಹೇಗೆಲ್ಲ ಓದ್ತಾರೆ ಅಂತ ಹೇಳಿ. ಸೊ ಇಷ್ಟೆಲ್ಲ ಕಾಂಪಿಟೇಷನ್ ಇದೆ. ಸೊ ನಾನೆಲ್ಲ ಸಂಸಾರ ಇಟ್ಕೊಂಡು ಮಗು ನೋಡ್ಕೊಂಡು ಮನೇಲಿ ಕೆಲಸ ಮಾಡ್ಕೊಂಡು ನಾನು ಓದಕ್ ಆಗುತ್ತಾ, ಕೇಸು ಮಾಡಕ್ ಆಗುತ್ತಾ ಅಂದ್ರೆ ಇತ್ತು ಮನ್ಸಲ್ಲಿ. ಬಟ್ ಓದ್ದೆ, ಕಷ್ಟಪಟ್ಟು ಓದ್ದೆ. ಸೊ ನಂತರ ನಾನು ಇಂಟರ್ವ್ಯೂಗೆ ಸೆಲೆಕ್ಟ್ ಆದೆ. ಇಂಟರ್ವ್ಯೂ ಸೆಲೆಕ್ಟ್ ಆಗೋಷ್ಟ್ರಲ್ಲಿ ನಾನು ಮತ್ತೆ ಎರಡನೇ ಮಗುಗೆ ಪ್ರೆಗ್ನೆಂಟ್ ಇದ್ದೆ. ಸೊ ಇಂಟರ್ವ್ಯೂ ಕೂಡ ನಾವು ಪ್ರಿಪೇರ್ ಆಗ್ಬೇಕಾಗುತ್ತೆ. ಈಗ ಪ್ರಿಲಿಮ್ಸ್ಗೆ ಮೇನ್ಸ್ಗೆ ಎಷ್ಟೆಲ್ಲ ನಾವು ಕಷ್ಟಪಟ್ಟಿರ್ತೀವಿ ಅಷ್ಟೇ ಕಷ್ಟನ ನಾವು ಇಂಟರ್ವ್ಯೂ ಕೂಡ ಎಫರ್ಟ್ ಅಷ್ಟು ಹಾಕ್ಬೇಕಾಗುತ್ತೆ. ಸೊ ಇಂಟರ್ವ್ಯೂಗೆ ಹೋಗ್ಬೇಕು ಅಂತ ಹೇಳಿದಾಗ ಇಂಟರ್ವ್ಯೂ ಡೇಟ್ ಎಲ್ಲ ಅನೌನ್ಸ್ ಆಯ್ತು. ಅನೌನ್ಸ್ ಆದಾಗ ನಾನು ಎಂಟೂವರೆ ತಿಂಗಳು ತುಂಬು ಗರ್ಭಿಣಿ. ಸೊ ಆ ಸಂದರ್ಭದಲ್ಲಿ ಕೂಡ ನಾನು ಹಿಂದೇಟ್ ಹಾಕ್ಲಿಲ್ಲ. ಸೊ ಹಿಂದೇಟ್ ಹಾಕ್ದೆ, ಓದ್ದೆ. ಮಾರ್ಚ್ ಎಂಟನೇ ತಾರೀಕು ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ದಿನ, ಅದು ಗೊತ್ತಿಲ್ಲ ಕಾಕತಾಳೀಯನೋ ಏನೋ ಗೊತ್ತಿಲ್ಲ, ಅವತ್ತೇ ನಂದು ಇಂಟರ್ವ್ಯೂಗೆ ಸಂದರ್ಶನಕ್ಕೆ ದಿನಾಂಕ ನಿಗದಿ ಆಗಿತ್ತು. ಹೋಗಿ ನಾನು ಅವತ್ತು ಅಟೆಂಡ್ ಮಾಡಿದೆ. ಮಾರ್ಚ್ ಹದಿನೆಂಟನೇ ತಾರೀಕಿಗೆ ನನ್ನ ಮಗ ಹುಟ್ಟಿದ್ದು. ಸೊ ಬರೀ ಟೆನ್ ಡೇಸ್ ಅಷ್ಟೇ ನನಗೆ ಡಿಫರೆನ್ಸ್ ಇದ್ದಿದ್ದು. ಸೊ ಯಾಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಕ್ಕಳ ಈಗಾಗ್ಲೇ ನೀವೆಲ್ಲ ಸಾಧಕರಾಗಿದ್ದೀರಾ, ನೀವು ಇನ್ನೊಂದಷ್ಟು ಮೆಟ್ಲಾತಿದ್ದೀರಾ, ಇನ್ನೊಂದಷ್ಟು ಮೆಟ್ಲಾತೋದಕ್ಕೆ ಅವಕಾಶ ಇದೆ. ಸೊ ತಾವುಗಳೆಲ್ಲ ನಿಮ್ಮಲ್ಲೆಲ್ಲ ಪ್ರತಿಭೆ ಇರೋದ್ರಿಂದ, ಇಂಥ ಒಳ್ಳೆ ಆ ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂತಹ ವ್ಯಕ್ತಿ ನಿಮ್ಗೆಲ್ಲ ಸಿಕ್ಕಿರೋದ್ರಿಂದ, ನಿಮ್ಮ ಪೋಷಕರು ಇರೋದ್ರಿಂದ, ಸೊ ತಾವುಗಳೆಲ್ಲರೂ ಕೂಡ ಆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೀರಿ. ಅದೇನು ತುಂಬಾ ದೊಡ್ಡ ಕಬ್ಬಿಣದ ಕಡ್ಲೆ ಅಂತ ಏನಲ್ಲ, ಅಂದ್ರೆ ನಿಮಗ್ ಇರ್ಬೇಕು. ಈಗ ನಾವೆಲ್ಲರೂ ಹೇಳ್ತೀವಿ ಸಕ್ಸಸ್ ಆಗ್ಬೇಕು ಅಂತ ಹೇಳಿದ್ರೆ ತ್ರೀ ಡಿಸ್ ನಾವ್ ಯಾವಾಗ್ಲೂ ನಮ್ಮ ಜೀವನದಲ್ಲೇ ಅಳವಡಿಸ್ಕೋಬೇಕು ಅಂತ ಹೇಳ್ತೀವಿ. ಗೊತ್ತಿದೆಯಲ್ಲ ಯಾವ್ದು ಅಂತ? ಡಿಸಿಪ್ಲಿನ್ ಇರ್ಬೇಕು. ಓದೇ ಓದ್ತೀನಿ, ನಾನು ಹೀಗೆ ಓದ್ತೀನಿ ಅಂತ ಹೇಳಿ ನಮ್ಮ ಜೀವನದಲ್ಲಿ ಒಂದು ಡಿಸಿಪ್ಲಿನ್ ಹಾಕೋಬೇಕು. ಅದ್ರ ಜೊತೆಗೆ ಡಿಟರ್ಮಿನೇಷನ್, ದೃಢ ನಿರ್ಧಾರ ಮಾಡ್ಕೋಬೇಕು. ಇಲ್ಲ, ನನಗೆ ಗುರಿ ಇದೆ, ನಾನು ಅದು ಸಾಧನೆ ಮಾಡೇ ಮಾಡ್ತೀನಿ, ಅದ್ರ ಮಧ್ಯೆ ಯಾವುದೇ ಅಡ್ಡಗಳೇ ಬಂದ್ರೂ ಕೂಡ ಅದರಿಂದ ಹೊರಗಡೆ ಬಂದು ನಾನು ನನ್ನ ಗುರಿನ ನಿರ್ಧಾರ ಮಾಡ್ತೀನಿ ಅನ್ನೋದು ತಮ್ಗಳಿಗೆಲ್ಲರೂ ಇರ್ಬೇಕಾಗತ್ತೆ. ಅದ್ರ ಜೊತೆಗೆ ಡೆಡಿಕೇಶನ್, ಏನಾದ್ರೂ ಆಗ್ಲಿ ನಾನ್ ಮಾಡೇ ಮಾಡ್ತೀನಿ, ಎಷ್ಟೇ ಕಷ್ಟ ಬರ್ಲಿ ನಾನು ಓದೇ ಓದ್ತೀನಿ ಅಂತ ಹೇಳಿ ನಿಮ್ಮಲ್ಲಿ ಡೆಡಿಕೇಶನ್. ಈ ತ್ರೀ ಡಿ ಏನಿದೆಯಲ್ಲ ಎಲ್ಲ ನೀವು ಎಲ್ಲಾ ಸಕ್ಸಸ್ ಆಗಿರುವಂತಹ ವ್ಯಕ್ತಿಗಳನ್ನ ಮಾತಾಡಿಸಿದಾಗ ಈ ತ್ರೀ ಡಿಸ್ ನ ಕರೆಕ್ಟ್ ಆಗಿ ಯಾರು ಫಾಲೋ ಮಾಡಿರ್ತಾರೆ, ಕಟ್ನಿಟ್ಟಾಗಿ ಯಾರು ಫಾಲೋ ಮಾಡಿರ್ತಾರೆ, ಅವರು ಖಂಡಿತ ಒಂದಲ್ಲ ಒಂದ್ ಹಂತದಲ್ಲಿ ಸಕ್ಸಸ್ ನ ಕಂಡಿರೋದನ್ನ ಹಲವಾರು ಉದಾಹರಣೆಗಳಿದೆ. ಸೊ ಅದ ಉದಾಹರಣೆಯಲ್ಲಿ ನಾನು ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ತಾವುಗಳೆಲ್ಲರೂ ಕೂಡ ಈಗಾಗಲೇ ಸಾಕಷ್ಟು ಮಾಡಿರೋದ್ರಿಂದ ಇನ್ನೊಂದಷ್ಟು ಮೆಟ್ಲುಗಳು ಹತ್ಬಿಟ್ರೆ ತಾವುಗಳೆಲ್ಲರೂ ಕೂಡ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಒಳ್ಳೆ ಪ್ರತಿಭೆಗಳು ಹಾಕ್ತೀರಾ, ಒಳ್ಳೆ ಅಧಿಕಾರಿಗಳಾಗಿ ಹೆಸರು ತರ್ತೀರಾ. ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು ಹೆಸರು ಆ ಬೇರೆ ಮಟ್ಟದಲ್ಲಿ ಕೂಡ ಹೋಗೋದಿಕ್ಕೆ, ರಾಜ್ಯದಲ್ಲಿ ಹೋಗೋದಿಕ್ಕೆ ನಿಮ್ಗಳನ್ನೆಲ್ಲ ಅಧಿಕಾರಿಗಳಿಗೆ ಗುರುತಿಸಿದಾಗ ನೀವೆಲ್ಲಿ ಅಂತ ಹೇಳಿದಾಗ, ನಿಮ್ ಊರು ಯಾವ್ದು ಅಂತ ಹೇಳಿದಾಗ ಚಿಕ್ಕನಾಯಕನಹಳ್ಳಿ ಅಂತ ಅಂದಾಗ ಆ ಜನಗಳಾಗಿರ್ಬೋದು, ನಿಮ್ ತಂದೆ ತಾಯಿಗಳಾಗಿರ್ಬೋದು ಹೆಮ್ಮೆ ಪಡ್ತಾರಲ್ಲ. ಸೊ ಆ ದಿನ ಆ ದಿನಕ್ಕೆ ತಾವುಗಳೆಲ್ಲರೂ ಕಾಯ್ಬೇಕು, ತಾವುಗಳೆಲ್ಲ ಅಂತ ದಿನನ ತಮ್ಗೆಲ್ಲ ತಂದ್ಕೊಡ್ಬೇಕು, ಆ ಈ ತಾಲೂಕಿಗೆ ಹೆಸರು ತಂದ್ಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ತಮ್ಗೆಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಸೊ ನಾನು ಯಾಕೆ ನನ್ನ ಜೀವನದ ಒಂದಷ್ಟು ಅಂಶಗಳನ್ನ ಹಂಚ್ಕೊಂಡೆ ಅಂತ ಹೇಳಿದ್ರೆ, ಇಲ್ಲಿರೋ ತುಂಬಾ ಹೆಣ್ಮಕ್ಳಿದ್ದೀರಾ, ಯಾರಿಗಾದ್ರೂ ಒಬ್ಬರಿಗೆ ಇದು ಇನ್ಸ್ಪೈರ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾವು ಮಾಡ್ಲೇಬೇಕು ಅಂತಂದಾಗ ಕಷ್ಟಗಳು ಅನ್ನೋದು ನಮ್ಗೆ ಅದು ಕಷ್ಟ ಅಂತ ಅನ್ಸೋದಿಲ್ಲ, ಅದು ನಮ್ಗೆ ಇನ್ನೂ ಕೂಡ ಸ್ಟ್ರಾಂಗ್ ಮಾಡುತ್ತೆ. ಆದ್ರೂ ಎಸ್ಪೆಷಲಿ ಹೆಣ್ಮಕ್ಳಿಗೆ ಯಾವ್ದಾದ್ರು ತೊಂದರೆಗಳು ಬಂದಾಗ ತೊಂದರೆ ಬಂದಷ್ಟು ಹೆಣ್ಮಕ್ಳು ಗಟ್ಟಿ ಹಾಕ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ತಮ್ಗಳಿಗೆಲ್ಲ ಒಳ್ಳೇದಾಗ್ಲಿ, ಒಳ್ಳೆ ಭವಿಷ್ಯ ಇದೆ, ಆ ಭವಿಷ್ಯಕ್ಕೆ ದಾರಿನ, ಉತ್ತಮವಾದ ದಾರಿನ ಎಂ ಎಲ್ ಎ ಸರ್ ಹಾಕೊಟ್ಟಿದ್ದಾರೆ. ಅದು ತಾವುಗಳೆಲ್ಲ ಮುಂದುವರ್ಸ್ಕೊಂಡು ಹೋಗಿ ಆ ಎಂ ಎಲ್ ಎ ಸರ್ಗುರು ಮತ್ತೆ ಈ ತಾಲೂಕಿಗೂ ಒಳ್ಳೆ ಹೆಸರು ತಗೊಂಡ್ ಬನ್ನಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ಕೋರ್ತಾ ನಾನು ಮಾತು ಮುಗಿಸ್ತೀನಿ. ವಂದನೆಗಳು.